Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ತೊಗರಿ ಬೀದಿಲಿರ್ತಕ್ಕಂಥ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಇವತ್ತು 12ನೇ ತಾರೀಕು ಮೊದಲನೇ ಆಷಾಢ ಶುಕ್ರವಾರದಲ್ಲಿ ವಿಶೇಷ ಪೂಜೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈಗ ವಿಶೇಷ ಅಲಂಕಾರಗಳನ್ನು ಮಾಡಿ ಮತ್ತು ದೇವಿಗೆ ವಿಶೇಷ ಅಲಂಕಾರಗಳನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡಲಾಗುತ್ತೆ. ಕೊಲ್ಲಾಪುರದ ದೇವಸ್ಥಾನದ ವಿಹಂಗಮ ನೋಟವನ್ನೀಗ ತಾವೀಗ ನೋಡ್ತಾ ಇದ್ದಾರೆ. ಈಗ ಎಲ್ಲ ದೇವಾದೇವತೆಯರ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಇದಾದ ನಂತರ ಸಪ್ತ ಮಾತೃಕೆಯರ ಒಂದು ಚಿತ್ರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ನಯನ ಮನೋಹರವಾಗಿ ಬಣ್ಣ ಬಣ್ಣದಲ್ಲಿ ಕಂಗೊಳ್ತಾ ಇರ್ತಕ್ಕಂಥ ಗೋಪುರವನ್ನು ತಾವು ನೋಡ್ತಾ ಇದ್ದೀರಾ. ಪಕ್ಕದಲ್ಲಿ ಸೂರ್ಯನಾರಾಯಣ 7 ಕುದುರೆಗಳ ರಥದಲ್ಲಿ ಕುಳಿತಿರ್ತಕ್ಕಂಥ ದೃಶ್ಯವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಾ. ಕಣ್ಮನ ಸೂರೆಗೊಳ್ತಕ್ಕಂಥ ದೃಶ್ಯ ಇದು. ಒಳ್ಳೆಯ ಬಣ್ಣಗಳಿಂದ ಕಂಗೊಳ್ತಾ ಇರ್ತಕ್ಕಂಥ ಈ ಒಂದು ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ ಪ್ರತಿ ವರ್ಷ ಆಷಾಢದಲ್ಲಿ ಶ್ರವಣದಲ್ಲಿ ವಿಶೇಷ ಪೂಜೆಯನ್ನು ಏರ್ಪಾಡು ಮಾಡಲಾಗತ್ತೆ. ಇವತ್ತು 12ನೇ ತಾರೀಕು ಜುಲೈ 2024 ಮೊದಲನೇ ಆಷಾಢ ಶುಕ್ರವಾರದಿಂದ ದೇವಿಗೆ, ಚಾಮುಂಡೇಶ್ವರಿಗೆ, ಮಹಾಲಕ್ಷ್ಮಿಗೆ ಮತ್ತು ಕಾಳಮ್ಮ ದೇವರಿಗೆ ವಿಶೇಷ ಅಲಂಕಾರಗಳನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡಲಾಗತ್ತೆ. ಭಕ್ತಾದಿಗಳೆಲ್ಲರೂ ಕೂಡ ಇಲ್ಲಿ ಹಾಜರಿದ್ದಾರೆ. ಮಹಾಲಕ್ಷ್ಮಿ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನದ ಮುಂಭಾಗದ ನೋಟ, ಎಡಬಲಗಳಲ್ಲಿ ದ್ವಾರಪಾಲಕಿಯರನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಹೂಗಳಿಂದ ಅಲಂಕರಿಸಿರ್ತಕ್ಕಂಥದ್ದು ದ್ವಾರಪಾಲಕಿಯರ ಒಂದು ಚಿತ್ರವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಸುಂದರವಾಗಿ ಕೌಶಲ ಕಲಾಕೃತಿಯನ್ನು ಮಾಡಿರ್ತಕ್ಕಂಥ ದ್ವಾರಪಾಲಕಿಯರ ಚಿತ್ರವನ್ನೀಗ ತಾವು ನೋಡ್ತಾ ಇದ್ದಾರೆ. ಎರಡು ಪುಸ್ತಕಗಳು ಅತ್ಯಂತ ನಯನ ಮನೋಹರವಾಗಿದೆ. ತಲೆಯಿಂದ ಕಾಲ ತನಕ ವಿಶೇಷವಾಗಿ ಹಸಿರು ಸೀರೆ ಉಡ್ತಿರ್ತಕ್ಕಂತೆ ಈ ಒಂದು ದ್ವಾರಪಾಲಿಕೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಮೊದಲನೇ ಆಷಾಢ ಶುಕ್ರವಾರದಲ್ಲಿ ಮಹಾಲಕ್ಷ್ಮಿಗೆ ಮತ್ತು ಕಾಳಮ್ಮ ದೇವಿಗೆ ವಿಶೇಷವಾಗಿರುವಂಥ ಹರಳಿನ ಕಿರೀಟವನ್ನು ಹಾಕಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಅತ್ಯಂತ ವೈಭವಯುತವಾಗಿ ಕಾಣ್ತಾ ಇರತಕ್ಕಂಥ ಈ ಒಂದು ಕೆಂಪು ಮಣಿಗಳಿಂದ ಕೂಡಿರ್ತಕ್ಕಂಥ, ಕೆಂಪು ಹರಳಿಂದ ಕೂಡಿರ್ತಕ್ಕಂಥ ವೈಭವಯುತ ಕಿರೀಟಗಳಿಂದ ದೇವಿಯನ್ನ ಅಲಂಕರಿಸಲಾಗಿದೆ. ಮತ್ತು ಸುತ್ತಲೂ ಕೂಡ ಮಣಿಗಳಿಂದ, ವಿಧ ವಿಧ ಮಣಿಗಳಿಂದ ದೇವಿಯನ್ನು ಅಲಂಕಾರ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಈಗ ಅತ್ಯಂತ ಅದ್ಭುತವಾಗಿ ಕಾಣ್ತಾ ಇರ್ತಕ್ಕಂಥ ದೃಶ್ಯ ಇದು. ಪ್ರತಿ ವರ್ಷ ಆಷಾಢದಲ್ಲಿ ಪ್ರತಿ ವಾರ ಕೂಡ 4 ವಾರ ಕೂಡ ವಿಶೇಷವಾಗಿರ್ತಕ್ಕಂಥ ಬೇರೆ ಬೇರೆ ರೀತಿಯಾದ ಅಲಂಕಾರಗಳನ್ನು ಮಾಡಲಾಗುತ್ತೆ. ಯಾವುದೇ ಅಲಂಕಾರ ರಿಪೀಟ್ ಆಗೋದಿಲ್ಲ. ಇದು ನೋಡಿ, ಚಾಮುಂಡೇಶ್ವರಿಗೆ ಹರಳಿನ ಕಿರೀಟವನ್ನು ಹಾಕಿರ್ತಕ್ಕಂಥದ್ದು, ಸುತ್ತಲೂ ಬಣ್ಣ ಬಣ್ಣದ ಮಣಿಗಳಿಂದ ಅಲಂಕರಿಸಿರ್ತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಸೌಂದರ್ಯದಿಂದ ಕೂಡಿರ್ತಕ್ಕಂಥ, ಅತ್ಯಂತ ಕಣ್ಣಿಗೆ ಕೋರೈಸುವಂತಹ ಮಣಿಗಳಿಂದ ಕೂಡಿರ್ತಕ್ಕಂಥ, ಅತ್ಯಂತ ನಯನ ಮನೋಹರವಾಗಿ ಅದ್ಭುತವಾಗಿ ಕಾಣ್ತಾ ಇರ್ತಕ್ಕಂಥ ಚಾಮುಂಡೇಶ್ವರಿ ವಿಗ್ರಹವನ್ನ ತಾವೀಗ ನೋಡ್ತಾ ಇದ್ದೀರೀಗ. ಎರಡು ಕಣ್ಣುಗಳು ಸಾಲದು ಅಲಂಕಾರ ಮಾಡಿರ್ತಕ್ಕಂಥದ್ದು. ಇದರ ಜೊತೆಗೆ ಕೆಳಗಡೆ ವಿಶೇಷವಾಗಿ ಅಲಂಕಾರ ಮಾಡಿರ್ತಕ್ಕಂಥ ಶಾರದಾ ದೇವಿಯ ಒಂದು, ಸರಸ್ವತಿ ದೇವಿಯ ಒಂದು ಪುತ್ಥಳಿಯನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಾ. ಅದಕ್ಕೂ ಕೂಡ ವಿಶೇಷ ಮಣಿಗಳಿಂದ, ಮುತ್ತಿನ ಮಣಿಗಳಿಂದ ಮತ್ತು ತಂಬೂರಿ ಹಿಡಿದುಕೊಂಡಿರ್ತಕ್ಕಂಥ, ಪಿಟೀಲು ಮತ್ತು ವೀಣೆ ಹಿಡಿದಿರ್ತಕ್ಕಂಥ ಈ ಒಂದು ಸರಸ್ವತಿ ದೇವಿಯ ವಿಗ್ರಹವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಸುಮಧುರವಾಗಿ ಗಾನ ಮಾಡ್ತಾ ಇರ್ತಕ್ಕಂಥ ಸರಸ್ವತಿ ದೇವಿ ಮತ್ತು ಹಲವಾರು ಮುತ್ತಿನ ಮಣಿಗಳು, ಹಲವಾರು ಮಣಿಗಳಿಂದ ಚಾಮುಂಡೇಶ್ವರಿ ದೇವಿಗೆ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನೀಗ
ಕಲ್ಯಾಣ ಕರುಣಾಮೃತಾಕರಾಯ ನಮಃ, ಕಂದರ್ಪವಿದ್ಯಾ ನಮಃ, ಕಂದರ್ಪಜನಕಾವಾಂಗವೀಕ್ಷಣಾಯ ನಮಃ, ಕರ್ಪೂರವೀತಿ ಸೌರಭ್ಯಕಲ್ಲೋಲಿತ ಕುಕುಪ್ತದಾಯ ನಮಃ, ಕಪಿದೋಷದಾಯ ನಮಃ, ಕಂಜಲೋಚನಾಯ ನಮಃ, ಕಂಬಳ ವಿಗ್ರಹಾಯ ನಮಃ, ಕರ್ಮಾದಿರಾಂಕನ್ಯೇ ನಮಃ, ಕಾರಯಿತ್ರೇ ನಮಃ, ಕರ್ಮಫಲಪ್ರದಾಯ ನಮಃ, ಏಕಾರರೂಪಾಯ ನಮಃ, ಏಕಾಕ್ಷರ್ಯೇ ನಮಃ, ಏಕಾನೇಕ್ಷಣಾಕೃತ್ಯೇ ನಮಃ, ಏತತ್ತಸಿದ್ಧನಿತೇಶಾಯ ನಮಃ, ಏಕಾನಂದಾಚಿತಾಕೃತ್ಯೇ ನಮಃ, ಏವಂ ವಿದ್ಯಾಕಮಾಬೋಧ್ಯಾಯ ನಮಃ, ಏಕಭಕ್ತಮದಿತಾಯ ನಮಃ, ಈಶನಾಯ ನಮಃ, ಹೇರಾ ಸುಗಂಧಿದ್ರಾಯ ನಮಃ, ಹೇನಪೂರಿತಾಯ ನಮಃ, ಏಕಭೋಗಾಯ ನಮಃ, ಏಕರಸಾಯ ನಮಃ, ಏಕೈಶ್ವರ್ಯಪ್ರದಾಯ ನಮಃ, ಏಕಾದವಕ್ರಸಾಂಬರಾಯ ನಮಃ, ಏಕಾಂತಭೂಷಣಾಯ ನಮಃ, ಏಧಾಮಾನೂಪಾಯ ನಮಃ, ಏಕದಕನೈಕರಿಪರೇಶ್ವರ್ಯೇ ನಮಃ, ಏಕವೀರಾಸಂಸೇವ್ಯಾಯ ನಮಃ, ಏಕಪ್ರಭಾವಶಾಲಿನ್ಯೇ ನಮಃ, ಏಕಾರೂಪಿಣಿ ಏಕಾಕ್ಷಿತ್ರೇ ನಮಃ, ಏಪ್ಸಿತಾತಪದಾರ್ಯೇ ನಮಃ, ಏಕೃತ್ಯವಿನಿರ್ದೇಶಾಯ ನಮಃ, ಈಶ್ವರದ್ವೈರಾನ್ಯೇ ನಮಃ, ಈಶಾನಾದಿ ಬ್ರಹ್ಮಮಯೇ ನಮಃ, ವಿಶ್ವಸ್ಯ ನಮಃ, ಈಶ್ವರಾರ್ಧಾಂಗರೀರಾಯ ನಮಃ, ಏಷಾದಿದೇವತಾಯ ನಮಃ, ಈಶ್ವರ ಪ್ರೇರಕಣೇ ನಮಃ, ಈಶ್ವರಹಿತಬಾಧಾವಿನಾಶಿನ್ಯೇ ನಮಃ, ಏಹಾರಹಿತಾಯ ನಮಃ, ಏಷತ್ಯೇ ನಮಃ, ಏಷತ್ಕೃತಾಯ ನಮಃ, ಲಕಾರರೂಪಾಯ ನಮಃ, ಹರಿತಾಯ ನಮಃ, ಲಕ್ಷ್ಮೀ ನಮಃ, ಈಶಾಯ ನಮಃ, ದಾಕ್ಷಿಣ್ಯೇ ನಮಃ, ಲಲನಾರೂಪಾಯ ನಮಃ, ಲಸದ್ಧಾನಪಪಾದರಾಯ ನಮಃ, ಲಲಂತಿಕಾರತತ್ಪರಾಯ ನಮಃ, ಲಲಾಟನೀಲಾಂಕಿತಾಯ ನಮಃ, ಲಕ್ಷ್ಮಣೋಜನ್ಮೀಯಾನ್ಯೇ ನಮಃ, ಲಕ್ಷ್ಮಕೋಟ್ಯಾನಾಥಾಯ ನಮಃ, ಲಕ್ಷ್ಯಾರ್ಥಾಯ ನಮಃ, ಲಕ್ಷಣಾಗಮ್ಯಾಯ ನಮಃ, ರತ್ನಕಮಯ ನಮಃ, ಸ್ವಾತಂತ್ರ್ಯೇ ನಮಃ, ಲಲಾಮರಾಜೇ ನಮಃ, ಹರಿವಿದ್ಯಾಯ ನಮಃ, ಹರಾಧಿಕಾಯ ನಮಃ, ಸರ್ವಸಾಕ್ಷಿಣೇ ನಮಃ, ಸರ್ವಾತ್ಮಿಕಾಯ ನಮಃ, ಸರ್ವಾಧಾರಾಯ ನಮಃ, ಸರ್ವಗತಾಯ ನಮಃ, ಕಲಾವದರ್ಶಿನ್ಯೇ ನಮಃ, ಕಲ್ಯಾಣ ನಮಃ, ಕಠಿಣಾತ್ಮಮಂಡಲಾಯ ನಮಃ, ಕಲಭೌರ್ವೇ ನಮಃ, ಕಲಾನಾಥಮುಖ್ಯೇ ನಮಃ, ಕಾಚಾರ್ಯರಾಮದಾಯ ನಮಃ, ಕಟಾಂಗದಾಯ ನಮಃ, ಕಾಂಚಿತೋದಿತವಾಮೇ ನಮಃ, ಕಲಾರಾಮಾಯ ನಮಃ, ಕಂಬುಕಂಠೇ ನಮಃ, ಕಾಲಾನಿಧ್ಯಧರ್ಮವಲ್ಲಭಾಯ ನಮಃ, ಕಲ್ಪಪಲ್ಲವೇ ನಮಃ.
ವೇದೋಕ್ತಮಂಗಳನೀರಾಜನದೀಪಂ ದರ್ಶಯಾಮಿ. ನೀರಾಜನಾದಿ
ಧೀನಾಮವಿತ್ರಿವತು ಆನೋ ದೇವೋ ಬೃಹತಃ ಪರ್ವತಾತಾ ಸರಸ್ವತಿ ಯಜತಾ ಗಂತು ಯಜ್ಞಂ ಹವಂ ದೇವಿ ಚತುಷಾನಾ ಘೃತಾಚಿ ಷಟ್ಮಾನ್ನೋ ವಾಜಮುಷತಿ ಶೃಣೋತು.
ನಮೋ ದೇವ್ಯೈ
ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾ ಸ್ಮತಾ.
ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ಯಾನಿ ಯಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ಸಂಭವ ಪಾಹಿ ಮಾಂ ಕೃಪಯಾ ದೇವಾಯ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ.
ತಾವೀಗ ನೋಡ್ತಾ ಇದ್ದಾರೆ ಈಗ ಮಹಾಲಕ್ಷ್ಮಿ ಕೊಲ್ಲಾಪುರದಮ್ಮ ದೇವಿಗೆ ವಿಶೇಷವಾಗಿರುವಂಥ ಹರಳಿನ ಕಿರೀಟವನ್ನು ಹಾಕಿರ್ತಕ್ಕಂಥದ್ದು, ಮುತ್ತಿನ ಮಣಿಗಳ ಲೋಲಾಕಗಳು, ಮುತ್ತಿನ ಮಣಿಗಳು, ಬಣ್ಣ ಬಣ್ಣದ ಮಣಿಗಳನ್ನು ದೇವಿಯನ್ನು ಅಲಂಕಾರ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಅತ್ಯದ್ಭುತವಾಗಿ ಕಾಣ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿರುತ್ತ ಮಣಿಗಳನ್ನು ಪೋಣಿಸಿ ಇಲ್ಲಿ ಸುತ್ತಲೂ ಕೂಡ ಅಲಂಕಾರ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿ ಕಾಣ್ತಾ ಇರತಕ್ಕಂಥ ಈ ಒಂದು ಹರಳಿನ ಕಿರೀಟ ಇರತಕ್ಕಂಥ ಚಾಮುಂಡೇಶ್ವರಿ ಮತ್ತು ಮಹಾಲಕ್ಷ್ಮಿ ಮತ್ತು ಕಾಳಮಾದೇವಿಯ ವಿಗ್ರಹವನ್ನೀಗ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಸುತ್ತಲೂ ಕೂಡ ವಿಶೇಷವಾಗಿರತಕ್ಕಂಥ ಮಣಿಗಳಿಂದ ಅಲಂಕಾರ ಮಾಡಿರ್ತಕ್ಕಂಥದ್ದು. ನೋಡಿ, ಟ್ರಾನ್ಸ್ಪರೆಂಟ್ ಇರತಕ್ಕಂಥ ಅತ್ಯಂತ ಬೆಲೆ ಬಾಳುವಂತಹ ಮಣಿಗಳಿಂದ ದೇವಿಯನ್ನು ಅಲಂಕಾರ ಮಾಡಿರ್ತಕ್ಕಂಥದ್ದು. ಮುತ್ತಿನ ಮಣಿಗಳು, ಹಸಿರು ಮಣಿಗಳು, ಪಿಂಕ್ ಕಲರ್ ಮಣಿಗಳು, ವೈಲೆಟ್ ಕಲರ್ ಮಣಿಗಳು, ನೀಲಿ ಮಣಿಗಳು, ಎಲ್ಲ ರೀತಿಯ ಮಣಿಗಳಿಂದ ದೇವಿಯನ್ನು ಅತ್ಯಂತ ಅದ್ಭುತವಾಗಿ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನೀಗ ಎರಡು ಕಣ್ಣು ನೋಡೋ ಸಾಲದು. ಅತ್ಯಂತ ಸುಂದರವಾಗಿರ್ತಕ್ಕಂಥ ಈ ಒಂದು 14ನೇ ಆಷಾಢ ಶುಕ್ರವಾರದ ಚಾಮುಂಡೇಶ್ವರಿ, ಮಹಾಲಕ್ಷ್ಮಿ ಮತ್ತು ಕಾಳಮಾದೇವಿಗೆ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. ಈಗ ಅತ್ಯಂತ ಸ್ಪಷ್ಟವಾಗಿ ಸುಂದರವಾಗಿ ಕಾಣ್ತಾ ಇರತಕ್ಕಂಥ ದೇವಿ ಮತ್ತು ಹಲವಾರು ರೀತಿಯ ಹಣೆಗಳು ಮತ್ತು ಸುಂದರವಾದ ರೀತಿಯಲ್ಲಿ ಕಣ್ಗೊಳ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಅತ್ಯಂತ ಅದ್ಭುತವಾಗಿ ಕಾಣ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ ಈಗ. ಮತ್ತು ಕೆಳಗೆ ಕಿರೀಟ ಇರ್ತಕ್ಕಂಥ ದೇವಿಯ ಒಂದು ಪಾದುಕೆ ಕೂಡ ಇಟ್ಟಿದ್ದಾರೆ. ಅತ್ಯಂತ ಸುಂದರವಾಗಿ ಕಾಣ್ತಾ ಇರ್ತಕ್ಕಂಥ ಈ ಒಂದು ದೇವಿಯ ಒಂದು ರೂಪವನ್ನು ತಾವೀಗ ನೋಡ್ತಾ ಇದ್ದಾರೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು, ಬಹಳ ಸುಂದರವಾಗಿರ್ತಕ್ಕಂಥದ್ದು. ಹರಳಿನ ಕಿರೀಟವನ್ನು ಹಾಕಿರ್ತಕ್ಕಂಥದ್ದು, ಕಿವಿಗಳಿಗೆ ಹರಳಿನ ಓಲೆಗಳನ್ನು ಹಾಕಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಅತ್ಯಂತ ಅದ್ಭುತವಾಗಿ ರಮಣೀಯವಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಈಗ ದೇವಿಗೆ ದೃಷ್ಟಿಯನ್ನು ತೆಗಿತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಈಗ ಬಹಳ ಸುಂದರವಾಗಿ ಅತ್ಯಂತ ಅದ್ಭುತವಾಗಿ ಕಾಣ್ತಾ ಇರ್ತಕ್ಕಂಥ ದೇವಿಗೆ.